ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇಲ್ಲಿ ಅಫಜಲ್ಪುರ್ ತಾಲೂಕ್ನಾಗ ಕರಜಂಬ ಗ್ರಾಮನಾಗ ಒಂದು ಅನನ್ಯ ಹಾಸ್ಪಿಟಲ್ ಮ್ಯಾಗ ಬರ್ಡೇ ಸೆಲೆಬ್ರೇಷನ್ ಹಾಲ್ ಅಂತ ಓಪನ್ ಆಗೈತಿ. ಇಲ್ಲಿ ಬರ್ಡೇ ಸೆಲೆಬ್ರೇಷನ್ ಮತ್ತೆ ಆನಿವರ್ಸರಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಿತ್ತ ಆಸೆ ಇತ್ತಂದ್ರ ಇಲ್ಲಿ ಬಂದ್ ಮಾಡ್ಕೋಬಹುದು. ಮತ್ತೇನಪ್ಪಾ, ಈ ಬರ್ಡೇ ಸೆಲೆಬ್ರೇಷನ್ ಹಾಲಿಂದ ಓನರ್ ಇವರು. ಮತ್ತೆ
One, two, three, start.
ಈ birthday
Two, three, start.
ಈ ಬರ್ಡೇ ಡೆಕೋರೇಷನ್ ಓನರ್ ಇವರು. ಇವ್ರ ಕಾಂಟ್ಯಾಕ್ಟ್ ನಂಬರ್ ಮತ್ತೆ ಇವ್ರ ಅಡ್ರೆಸ್ನು ಇಲ್ಲಿ ಕ್ಯಾಪ್ಷನ್ ನಾಗ ತಳಗ್ ಹಾಕಿರ್ತೀನಿ. ಮತ್ತ ನಿಮಗ್
One, two, three, start.
ನಿಮ್ಗ ಚೀಪ್ ಅಂಡ್ ಬೆಸ್ಟ್ ರೇಟ್ ನಾಗ ಇವರು ಮಾಡ್ಕೊಡ್ತಾರ. ಮತ್ತ ನಿಮಗ ಅಲ್ಲಿ ಇಲ್ಲಿ ಹೋಗೋದೇನ ಇದು ಅವಶ್ಯಕತೆ ಇಲ್ಲ, ಇಲ್ಲೇ ಬಂದು ಮಾಡ್ಕೋಬಹುದು. ಮತ್ತೆ ಎಲ್ಲಾ ಫ್ಯಾಮಿಲಿಗೂ ಕಂಫರ್ಟೇಬಲ್ ಆಗೈತಿ. ಇದ್ರ ಬಗ್ಗೆ ದಾದಾವ್ರು ಹೇಳ್ತಾರ.
ಸಸ್ತಾ ಅಂಡ್ ಮಸ್ತ್ ಸೂಪರ್. ಒಳ್ಳೆ ಮನುಷ್ಯರ ಇಂತಲ್ಲಿ ಬಂದ್ ಮಾಡ್ಕೋರಿ. ನಮಸ್ಕಾರ.
ಪಡ್ರ್ಯೋ.